ಕೇವಲ 20ರಿಂದ 30 ನಿಮಿಷದಲ್ಲಿ ಪಾಣಿ ಆಗಲಿ, ಮುಟೇಷನ್ ಆಗಲಿ, EC ಆಗಲಿ, ಪ್ರತಿಯೊಂದು ಒಬ್ಬ ಮಧ್ಯವರ್ತಿಗಳೇ ದಲ್ಲಾಳಿಗಳ ಕೈಗೆ ಸಿಗುತ್ತೆ. ಜನಸಾಮಾನ್ಯರ ಕೈಗೆ ಯಾಕೆ ಸಿಕ್ಕಲ್ಲ? ಅಧಿಕಾರಿಗಳು ಮಧ್ಯವರ್ತಿಗಳ ಕೈಗೊಂಬೆ ಆಗಿದ್ದಾರಾ? ಇವರ ಮುಷ್ಟಿ ಎಲ್ಲ ಮಧ್ಯವರ್ತಿಗಳ ಕೈಯಲ್ಲಿದ್ಯಾ? ಯಾಕೆ ಇವ್ರಿಗೆ ಯಾರಿಗೂ ಸರ್ಕಾರ ಸಂಬಳ ಕೊಡ್ತಾ ಇಲ್ವಾ? ಮಧ್ಯವರ್ತಿಗಳು ಕೂಡ ಎಂಜಲ್ ಕಾಸಲ್ಲೇ ಇವ್ರು ಜೀವನ ಮಾಡ್ತಾ ಇದ್ದಾರಾ ಅನ್ನೋದನ್ನ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಸಾಮಾನ್ಯವಾಗಿ ಇಲ್ಲಿರೋರು ಎಲ್ರಿಗೂ ಅನುಭವ ಆಗಿದೆ. ಯಾವುದೇ ಒಂದು ಸರ್ಕಾರಿ ಕೆಲಸಗಳಲ್ಲಿ, ಕಚೇರಿಗಳಲ್ಲಿ ಕೆಲಸ ಮಾಡಿಸ್ಬೇಕು ಅಂದ್ರೆ ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಆಗಿದೆ. ಯಾಕೆ ಅಧಿಕಾರಿಗಳು ಜನಸಾಮಾನ್ಯರ ಜೊತೆ ಯಾಕೆ ಬೆರೆಯಲ್ಲ ನೀವು? ನಮ್ಮಿಂದ ನಾವು ಕಟ್ಟುವಂತ ಟ್ಯಾಕ್ಸ್ ಇಂದ ತಾನೇ ನಿಮ್ಗೆಲ್ಲ ಸಂಬಳ ಬರೋದು. ಬೇಕಾದ ಸಂಬಳಗಳು ಬರ್ತಾವಲ್ಲ, ವರ್ಷಕ್ಕೊಂದ್ಸಾರಿ ಎರಡ್ ಸಾರಿ ನಿಮ್ಗೆ ಸಂಬಳ ರೈಸ್ ಮಾಡ್ತಾ ಇರ್ತಾರೆ. ಯಾವೊಬ್ಬ ರೈತರಿಗೂ ಯಾವುದೇ ಸರ್ಕಾರ ಅಲ್ಲಿ ಜನಸಾಮಾನ್ಯರಿಗೆ ಸರ್ಕಾರ ಅವ್ರಿಗೆ ಸಂಬಳ ಜಾಸ್ತಿ ಮಾಡ್ಲಿ ಅಥವಾ ಅವ್ರಿಗೆ ಸಂಪಾದನೆ ಜಾಸ್ತಿ ಮಾಡುವಂತ ದಾರಿ ತೋರಿಸಿಲ್ಲ. ಕೇವಲ ಅಧಿಕಾರಿ ವರ್ಗದವರಿಗೆ ಮಾತ್ರ ಅವ್ರಿಗೆ ವರ್ಷಕ್ಕೊಂದ್ಸಾರಿ ಎರಡ್ ಸಾರಿ ಸಂಬಳ ಜಾಸ್ತಿ ಮಾಡ್ತಾರೆ. EFO, PFO, ಇನ್ನೊಂದು ಮತ್ತೊಂದು ಎಲ್ಲಾ ಸವಲತ್ತು ಕೊಡ್ತಾರೆ, ಕ್ವಾರ್ಟರ್ಸ್ ಕೊಡ್ತಾರೆ, ಅವ್ರಿಗಿರೋ ಎಲ್ಲಾ ಸವಲತ್ತುಗಳು ಕೊಡ್ತಾರೆ. ಸಾಲ ಬೇಕು ಅಂದ್ರೆ ಬ್ಯಾಂಕರು ಕರೆದು ಕರೆದು ಕೊಡ್ತಾರೆ ಒಬ್ಬ ಅಧಿಕಾರಿ, ಸರ್ಕಾರಿ ಅಧಿಕಾರಿಗಳಿಗೆ. ಒಬ್ಬ ರೈತರಿಗಾಗಲಿ ಜನಸಾಮಾನ್ಯರಿಗಾಗಿ ಯಾವ ಬ್ಯಾಂಕ್ ಯಾವುದೇ ಕಚೇರಿಗಳಲ್ಲಿ ಅವರಿಗೆ ಮಾಡೋ ಹಾಗೆ ಆಗ್ಬೇಕು. ಇಲ್ಲದಿದ್ದರೆ ಇದರ ವಿರುದ್ಧ ನಾವು ಉಗ್ರವಾದ ಹೋರಾಟ ಮಾಡೋದಲ್ಲದೆ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿಗೆ ಬೀಗ ಹಾಕುವಂತ ಒಂದು ಪ್ರಸಂಗ ನೀವು ತಂದು ಕೊಡಬಾರ್ದು ಅಂತ ಈ ಮೂಲಕ ನಾನು ಮತ್ತೊಮ್ಮೆ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ರೂಪಾಯಿವರೆಗೂ ಸುಲಿಗೆ ಮಾಡಿದ್ದಾನೆ ಅಂದ್ರೆ ಎಷ್ಟು ಮಟ್ಟಿಗೆ ಇದೆ ಇಲ್ಲಿನ ವ್ಯವಸ್ಥೆ ಅನ್ನೋದು ನಿಜವಾಗ್ಲೂ ಹೇಳಬೇಕಾದ್ರೆ ನಮ್ಗೆಲ್ಲ ತಲೆ ತಗ್ಸೋ ಪರಿಸ್ಥಿತಿ ಈ ಒಂದು ನಮ್ಮ ತಾಲೂಕು ಕಚೇರಿ ನಡೀತಾ ಇದೆ ಅಂತ ಹೇಳ್ಬೋದು. ಪಾಪ ತಾತ ದಾವೆ ಓಡೋದಕ್ಕೂ ಒಂದು 5,000 ರೂಪಾಯಿ ಖರ್ಚು ಮಾಡೋದಿಲ್ಲ. ಅಂತದ್ದು ಇಲ್ಲಿ ಒಂದು ದಾಖಲೆಗಳು ಒಂದು ದಿನದ ಕೆಲಸ, ಒಬ್ಬ ಅಧಿಕಾರಿ ಮನಸ್ಸು ಮಾಡಿದ್ರೆ ಒಂದು ದಿನದ ಒಂದು ಗಂಟೆ ಕೆಲಸ ಅದು. ಆತನಿಗೆ 8,000 ರೂಪಾಯಿವರೆಗೂ ಇಸ್ಕೊಂಡು ಆ ದಾಖಲೆಗಳು ಕೊಟ್ಟು ಕಳ್ಸಿದ್ದಾರೆ. 500 ರೂಪಾಯಿ 600 ರೂಪಾಯಿ ಆಗೋ ಕೆಲಸಕ್ಕೆ 8,000 ರಿಂದ 9,000 ರೂಪಾಯಿ ಸುಲಿಗೆ ಮಾಡ್ತಾ ಇದ್ದಾರೆ ಅಂದ್ರೆ ಇನ್ನು ಎಷ್ಟು ಮಟ್ಟಕ್ಕೆ ಇಲ್ಲಿ ಅಧಿಕಾರಿಗಳು, ಮಧ್ಯವರ್ತಿಗಳು, ದಲ್ಲಾಳಿಗಳು ಇಲ್ಲಿ ಶಾಮೀಲಾಗಿದ್ದಾರೆ ಅಂದ್ರೆ ನಿಜವಾಗ್ಲೂ ಇಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ ನಿಜವಾಗ್ಲೂ ಒಂದು ಶೋಚನೀಯ ಸ್ಥಿತಿನೇ ಅಂತ ಹೇಳ್ಬೋದು. ನಮ್ಮ ಜನಸಾಮಾನ್ಯರಿಗೆ ಇಲ್ಲಿ ಆಗ್ತಿರೋ ಅನ್ಯಾಯ ಮತ್ತೆ ಇಲ್ಲಿ ಆಗ್ತಿರೋ ದಬ್ಬಾಳಿಕೆ ಖಂಡಿತವಾಗಿ ನಿಲ್ಲಿಲ್ಲ ಅಂದ್ರೆ ಇದ್ರ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಬೇಕಾಗತ್ತೆ. ನಿಮ್ಮ ಕಚೇರಿಗಳಿಗೆ, ನಿಮ್ಮ ಅಧಿಕಾರಿಗಳಿಗೆ ಬೀಗ ಹಾಕಿ ಕಚೇರಿಯಿಂದ ಹೊರತಳ್ಳುವಂತ ಪರಿಸ್ಥಿತಿ ಮುಂದಿನ ದಿನ ಬರಬಾರ್ದು ಅನ್ನೋದಿದ್ರೆ ಈ ಕೂಡಲೇ ಅದರ ವಿರುದ್ಧ ಸೂಕ್ತವಾದ.
ಸಾಮಾನ್ಯ ಜನರು ಮತ್ತು ರೈತರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸದೆ ಅವರ ಕೆಲಸ ಕಾರ್ಯಗಳನ್ನು ಸರಿಯಾದ ಸಮಯಕ್ಕೆ ಮಾಡಿಕೊಡದೆ ಜನಸಾಮಾನ್ಯರನ್ನು ವೃಥಾ ಸರಿ ಸುಮ್ಮನೆ ತಾಲೂಕು ಕಚೇರಿಗೂ ಮನೆಗೂ ಸುತ್ತಾಡಿಸುತ್ತಿದ್ದಾರೆ. ಹಾಗೂ ಮಾಹಿತಿ ಹಕ್ಕು ಅಧಿನಿಯಮ ಸರ್ಕಾರದ ಕಾಯ್ದೆಯಲ್ಲಿ ಇದ್ದರೂ ಸಹ ಅದರಡಿಯಲ್ಲಿ ಸಲ್ಲಿಸಿದ ಅರ್ಜಿಯನ್ನು ಸೂಕ್ತವಾದ ದಾಖಲೆಗಳನ್ನು ಹಾಗೂ ಮಾಹಿತಿಗಳನ್ನು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ನೀಡದಿರುವುದು.
ಒಂದು ವಿಪರ್ಯಾಸವೇ ಸರಿ. ಇದಕ್ಕೆ ಮೂಲ ಕಾರಣ ತಾಲೂಕು ಕಚೇರಿಯಲ್ಲಿ ಮಧ್ಯವರ್ತಿಗಳು ಮತ್ತು ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿದ್ದು, ಅಧಿಕಾರಿ ವರ್ಗದವರು ಸಹ ಅವರುಗಳ ಜೊತೆ ಶಾಮೀಲಾಗಿ ಮಧ್ಯವರ್ತಿಗಳು ಹೋದರೆ ಮಾತ್ರ ಹೆಚ್ಚಿನ ಆಸಕ್ತಿ ಮತ್ತು ಸ್ಪಂದನೆ ನೀಡುವುದು ಹೆಚ್ಚಾಗಿ ಕಂಡುಬರುತ್ತಿದ್ದು, ಬಡ ಜನರನ್ನು ಅಧಿಕಾರಿಗಳು, ಮಧ್ಯವರ್ತಿಗಳು ಹಾಗೂ ದಲ್ಲಾಳಿಗಳು ಸುಲಿಗೆ ಮಾಡುತ್ತಿದ್ದು, ಸಾಮಾನ್ಯ ಜನರು ತಮ್ಮ ಕೆಲಸ ಕಾರ್ಯಗಳಿಗೆ ಒಂದಕ್ಕೆ 10ರಷ್ಟು ಹಣ ಭರಿಸುವುದು ಸಾಮಾನ್ಯವಾಗಿ ಹೆಚ್ಚಾಗಿ ಕಂಡುಬರುತ್ತಿದೆ. ಇದು ನಮ್ಮ ಭಾರತ ದೇಶದ ಪ್ರಜಾಪ್ರಭುತ್ವದಲ್ಲಿ ದೌರ್ಭಾಗ್ಯವೇ ಸರಿ. ತಾವು ಏನು ಸ್ಪಂದಿಸ್ತೀರ ಅದನ್ನ
ಇದ್ರ ಬಗ್ಗೆ ಏನೇನು ಕ್ರಮಗಳಿದ್ದಾವೆ ಅದನ್ನು ಕೂಡಲೇ ಕ್ರಮ ತಗೋತೀವಿ ನಾವು.
ಖಂಡಿತ ಈ ಕೂಡ ಕ್ರಮ
ತಗೋತೇವೆ. ಇವತ್ತಿಂದಲೇ ಇದನ್ನ ಏನು ಬೇಕೋ ಮಾಡ್ತೇವೆ ನಾವು.
ಖಂಡಿತ.